ಅಂದಿನಿಂದ ಹೊಸ ದಿನಚರಿ. ಅಡಿಗೆ ಕೆಲಸ ಮುಗಿಸಿ ಮಗನನ್ನು ಸ್ಕೂಲಿಗೆ ಕಳುಹಿಸಿ ತಾನು ಹೊರಡುತ್ತಿದ್ದಳು. ಸಂಜೆ ಅವಳು ಬರುವ ವೇಳೆಗೆ ನವೀನ್ ಸ್ಕೂಲಿನಿಂದ ಬಂದಿರುತ್ತಿದ್ದ. ಅವಳು ಬಂದ 1 ಗಂಟೆಯ ನಂತರ ಪ್ರಸಾದ್ ಬರುತ್ತಿದ್ದ. ದಿನಗಳು ಉರುಳಿದವು. ಈಗ ಗಂಡನನ್ನು ಯಾವುದಕ್ಕೂ ಹಣ ಕೇಳುತ್ತಿರಲಿಲ್ಲ. ಮನೆಯ ಬಾಡಿಗೆ ಮಾತ್ರ ಅವನು ಕೊಡುತ್ತಿದ್ದನಷ್ಟೇ, ಮಿಕ್ಕ ಖರ್ಚೆಲ್ಲ ಅವಳದೇ. ತನ್ನ ಮಿಕ್ಕ ಹಣವನ್ನೆಲ್ಲ ಏನು ಮಾಡುತ್ತಿದ್ದನೋ ಯಾರಿಗೂ ಹೇಳುತ್ತಿರಲಿಲ್ಲ. ಅಂದು ಅವಳು ಪರ್ಮನಲ್ಲಿ ಯಾರೊಂದಿಗೋ ಮಾತನಾಡುತ್ತಾ ಕುಳಿತಿದ್ದಳು. ಆಗ ಅಲ್ಲಿಗೆ ಬಂದ ಮ್ಯಾನೇಜಿಂಗ್ ಡೈರೆಕ್ಟರ್ ಎಂದರು, ನೀವೇನಾ ಹೊಸದಾಗಿ ಬಂದವರು? ಎಸ್ ಸಾರ್ ಎನ್ನುತ್ತಾ ಎದ್ದು ನಿಂತಳು. ನಿಮ್ಮನ್ನು ಎಲ್ಲೋ ನೋಡಿದ ಹಾಗಿದೆಯಲ್ಲ? ಅವಳು ನೆನಪಿನಾಳವನ್ನು ಕೆದಕಿದಳು. ನೆನಪಾಗಲಿಲ್ಲ. ನೀವು ಮಿಸಸ್ ರಾಜಶೇಖರಲ್ಲವಾ? ಅವಳಿಗೆ ಮಾತೇ ಹೊರಡಲಿಲ್ಲ. ಅವಳ ಪರಿಸ್ಥಿತಿಯರಿತ ಅವರು, ನಿಮ್ಮೆಜಮಾನರು ಹೋದ ಮೇಲೆ ಅವರ ಕಂಪನಿ ಡೈರೆಕ್ಟರ್ ನಿಮ್ಮ ಮನೆಗೆ ಹೇಳಿ ಕಳುಹಿಸಿದ್ದರು. ಆದರೆ ನಿಮ್ಮ ಹಸ್ಬೆಂಡ್ ಮನೆಯವರು ಯಾರೂ ನಿಮ್ಮ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ತೋರಿಸಲಿಲ್ಲ, ಸುಮ್ಮನಾದರು. ನಾನು ಆಗ ನಮ್ಮ ತಾಯಿ ಮನೆಗೆ ಬಂದು ಬಿಟ್ಟಿದ್ದೆ. ಅವರು ಹೋದ ದುಃಖದಲ್ಲಿ ಯಾವುದೂ ತೋಚಲಿಲ್ಲ. ರಾಜಶೇಖರ್ ಆಗಾಗ ನಮ್ಮ ಕಂಪನಿಗೆ ಬರುತ್ತಿದ್ದರು. ನಿಮ್ಮ ಮನೆಗೆ ನಾನೊಂದು ಸಾರಿ ಬಂದಿದ್ದೆ. ಆಗ ನಿಮ್ಮನ್ನು ನೋಡಿದ ನೆನಪು. ಹೌದಾ? ನನಗೆ ಅಷ್ಟು ನೆನಪಿಲ್ಲ. ಈಗ ನೀವು ಪ್ರಶ್ನಾರ್ಥಕವಾಗಿ ನೋಡಿದರು. Now I am Mrs Prasad. ಒಳ್ಳೆಯದಾಯಿತು ಬಿಡಿ. ಹೆಣ್ಣು ಮಕ್ಕಳು ನಿಮ್ಮ ಹಾಗೆ ಧೈರ್ಯ ಮಾಡಿ ಜೀವನಾನ ಎದುರಿಸಬೇಕು. ಅಳುತ್ತಾ ಮೂಲೆಯಲ್ಲಿ ಕುಳಿತರೆ ಏನು ಪ್ರಯೋಜನ?
ಅವರ ಮಾತಿಗೆ ಅವಳು ಉತ್ತರಿಸಲಿಲ್ಲ. Carry on, wish you all the best ಎಂದು ಮುಂದೆ ಹೋದರು. ತನ್ನ ಸಹೋದ್ಯೋಗಿಗಳೆಲ್ಲ ತನ್ನನ್ನೇ ನೋಡುತ್ತಿದ್ದುದರಿಂದ ಅವಳಿಗೆ ಸಂಕೋಚವಾಯಿತು. ಇಲ್ಲಿಯೂ ನನ್ನನ್ನು ರಾಜುವಿನ ಪತ್ನಿಯೆಂದೇ ಜನ ಗುರುತಿಸಬೇಕೇ? ಇನ್ನು ಇವರಿಗೆ ತಿಳಿದರೆ ಎಷ್ಟು ರಾದ್ದಾಂತವೋ? ಯಾವ ವಿಚಾರಕ್ಕೂ ಅವರಿಗೆ ತಿಳಿಯಲೇಬಾರದು ಎಂದು ನಿರ್ಧರಿಸಿದಳು. ಆ ತಿಂಗಳ ಸಂಬಳ ಬಂದಾಗ ಮನೆಗೆ ಬೇಕಾದ ಸಾಮಾನೆಲ್ಲ ಕೊಂಡು ತಂದಳು. ಪರ್ಸಿನಲ್ಲಿ ಉಳಿದಿದ್ದು 200 ಚಿಲ್ಲರೆ. ಪ್ರಭಾ, ಸಂಬಳ ನನಗೆ ಕೊಡೋಲ್ವೇನು? ನಿಮಡೆ ಕೊಟ್ಟರೆ ಮನೆಗೇನ್ ಮಾಡಲಿ? ಎಲ್ಲ ಮನೆಗೆ ಖರ್ಚು ಮಾಡುತ್ತೀಯಾ? ನನಗೆ ಸ್ವಲ್ಪ ಕೊಡು, ಸಿಗರೇಟಿಗಾದರೂ ಆಗುತ್ತೆ. ನಾನು ಕಷ್ಟಪಟ್ಟು ಗಳಿಸಿದ ಹಣನ ನಿಮ್ಮ ಸಿಗರೇಟಿಗೆ ಕೊಡಬೇಕಾ? ಅಯ್ಯೋ, ಕೊಡೆ ಅಂದರೆ ರೆಕ್ಟರ್ ಕೊಡ್ತಾಳೆ ಎನ್ನುತ್ತಾ ಅವಳ ಪರ್ಸನ್ನು ಕಿತ್ತುಕೊಂಡು ಅದರೊಳಗಿದ್ದ 200ನ್ನು ತನ್ನ ಜೇಬಿಗೇರಿಸಿದ. ರೀ, ನಾನು ಹೊರಗಡೆ ಹೋಗೋಳು, ಸಮಯ ಸಂದರ್ಭ ಬಂದರೆ ಬೇಕಾಗುತ್ತೆ. ಎಲ್ಲ ನೀವು ತೆಗೆದುಕೊಂಡು ಬಿಟ್ಟರೆ ನಾನೇನ್ ಮಾಡಲಿ? ನಿನಗೇನು ಬೇಕಾದಷ್ಟು ಜನ ಸ್ನೇಹಿತರಿದ್ದಾರಲ್ಲ, ಕೇಳಿದರೆ ಆಯಿತು. ನನಗೆ ಯಾರೂ ಅಂತಹವರಿಲ್ಲ, ಸುಮ್ಮನೆ ಕೊಡಿ. ಅವನ ಭಂಡತನ ಕಂಡಿ ರೇಗಿತು. ಕೆಲಸ ಕೊಡಿಸುವ ಫ್ರೆಂಡ್ ಇದ್ದಾನೆ ಅಂದ ಮೇಲೆ ದುಡ್ಡು ಕೊಡುವನೂ ಇದ್ದಾನೆ. ಗಂಡನ ಬುದ್ಧಿ ಕಂಡಿದ್ದ ಅವಳಿಗೆ ಅವನು ಇನ್ನು ಹಣ ವಾಪಸು ಮಾಡುವುದಿಲ್ಲವೆಂದು ತಿಳಿಯಿತು. ಪರ್ಸಿನಲ್ಲಿ ಹಣವಿಟ್ಟ ತನ್ನ ಅಜಾಗರೂತನಕ್ಕೆ ತನ್ನನ್ನೇ ಬೈದುಕೊಂಡಳು. ಇತ್ತೀಚೆಗೆ ತನ್ನ ಸ್ನೇಹಿತರನ್ನು ಮನೆಗೆ ಕರೆದುಕೊಂಡು ಬಂದು ಹರಟೆ ಹೊಡೆಯಲು ಪ್ರಾರಂಭಿಸಿದ್ದ.
ಅವರುಗಳ ನೋಟ, ಅಶ್ಲೀಲ ಮಾತುಕತೆ ಪ್ರಭಾಳಿಗೆ ಹಿಡಿಸುತ್ತಿರಲಿಲ್ಲ. ಆಫೀಸಿನಿಂದ ಬಂದ ಕೂಡಲೇ ಅಡಿಗೆ ಮನೆ ಸೇರಿಬಿಡುತ್ತಿದ್ದಳು. 200 ರೂಪಾಯಿ ಕಡಿಮೆಯಾದುದರಿಂದ ಆ ತಿಂಗಳು ಮಧ್ಯಾಹ್ನದ ವೇಳೆಯಲ್ಲಿ ಕಾಫಿ ಕುಡಿಯುವುದನ್ನೇ ನಿಲ್ಲಿಸಿದಳು ಅಂತು. ನಮ್ಮ ಪ್ರಭಾ ಕಾಫಿನೂ ಕುಡಿಯೊಡೆ ತುಂಬ ಎಕಾನಮಿ ಮಾಡುತ್ತಾರಪ್ಪ ಎಂದು ಸಹೋದ್ಯೋಗಿಗಳು ಹಂಗಿಸಿದರೆ ಪ್ರಭಾ ನಕ್ಕು ಸುಮ್ಮನಾಗುತ್ತಿದ್ದಳು. ಏನ್ರೀ, ಗಂಡ ಹೆಂಡತಿ ಇಬ್ಬರೂ ಸಂಪಾದಿಸ್ತೀರಾ, ನಿಮಗೇನು ಕಡಿಮೆ, ಒಬ್ಬರ ಪೇ ಪೂರ್ತಿ ಬ್ಯಾಂಕಿಗೆ ಎಂದು ಯಾರಾದರೂ ಅಂದಾಗ ಅವಳಿಗೆ ಕೋಪ ಬಂದರೂ ತಡೆದುಕೊಳ್ಳುತ್ತಿದ್ದಳು. ತನ್ನ ಕಷ್ಟ ತನಗೇ ಗೊತ್ತು, ಯಾರೊಂದಿಗೆ ಹೇಳಿಕೊಂಡೇನು ಪ್ರಯೋಜನ, ಇನ್ನು ಆಡಿಕೊಳ್ಳುವವರ ಮುಂದೆ ನಗೆಪಾಠವಾಗುತ್ತದೆ ಅಷ್ಟೇ ಎಂದು ಯಾವುದನ್ನೂ ಹೇಳುತ್ತಿರಲಿಲ್ಲ. ಆ ದಿನ ಸಂಜೆ ಅಪರೂಪಕ್ಕೆ ಇಂದಿರಾರಾವರವರು ಪ್ರಭಾಳನ್ನು ನೋಡಲು ಬಂದರು. ಅವಳಿನ್ನೂ ಆಫೀಸಿನಿಂದ ಬಂದಿರಲಿಲ್ಲ. ನವೀನ್ ಆಗಲೇ ಮನೆಯ ಮುಂದೆ ಬಂದು ಕುಳಿತಿದ್ದ. ಎಲ್ಲೋ ನಿಮ್ಮಮ್ಮ? ಆಫೀಸಿಗೆ ಹೋಗಿದ್ದಾರೆ ಆಂಟಿ. ಹೌದು, ಈಗ ಮಮ್ಮಿ ಆಫೀಸಿಗೆ ಹೋಗುತ್ತೆ, ಮನೆಯಲ್ಲಿದ್ದರೆ ಪಪ್ಪ ಹೊಡಿತಾರೆ. ಪ್ರಭಾ ಸಂಸಾರದ ಯಾವ ಗುಟ್ಟನ್ನು ಬಿಟ್ಟುಕೊಡುವುದಿಲ್ಲ. ಈ ಮಗುವನ್ನು ಕೇಳಿದರೆ ನಿಜಾಂಶ ಹೊರಬೀಳುತ್ತದೆ ಎಂದು ಊಹಿಸಿದರು. ನಿಮ್ಮ ಮಮ್ಮಿ ಪಪ್ಪ ಜಗಳ ಆಡ್ತಾರಾ? ಯಾವಾಗಲೂ ಆಡುತ್ತಿರುತ್ತಾರೆ ಆಂಟಿ. ಪಪ್ಪ ಕೆಟ್ಟವರು, ನಾನು ದೊಡ್ಡವನಾದ ಮೇಲೆ ಮಮ್ಮಿನ ಚೆನ್ನಾಗಿ ನೋಡಿಕೊಳ್ಳಿನಿ. ಹೊಡಿತಾರಾ ನಿಮ್ಮ ಮಮ್ಮಿನ? ತುಂಬಾ ಹೊಡಿತಾರೆ, ಮಮ್ಮಿ ಅಳ್ತಾನೇ ಇರುತ್ತೆ. ಮಗುವಿನ ಬಾಯಲ್ಲಿ ಎಲ್ಲ ವಿವರಣೆ ಕೇಳಿ ದಂಗು ಬಡಿದರು ಇಂದಿರಾರಾವ್. ಅಯ್ಯೋ, ಗಿಣಿಯನ್ನು ತೆಗೆದುಕೊಂಡು ಹೋಗಿ ಗಿಡುಗನ ಕೈಗೆ ಕೊಟ್ಟುಬಿಟ್ಟೀನೆ ಎಂದು ಅವರ ಮನ ಮಮ್ಮಲ ಮರುಗಿತು. ಆ ಹೊತ್ತಿಗೆ ಸರಿಯಾಗಿ ಪ್ರಭಾ ಸುಸ್ತಾಗಿ ಬಂದಳು. ಇಂದಿರಾರಾವರವರು ನಿಂತಿರುವುದನ್ನು ಕಂಡು, ಓಹ್ ಆಂಟಿ, ಬನ್ನಿ ಬನ್ನಿ, ಲಘುಬಗೆಯಿಂದ ಬೀಗ ತೆಗೆದು ಸ್ವಾಗತಿಸಿದಳು. ಅವಳನ್ನು ಅಪಾದಮಸ್ತಕ ದಿಟ್ಟಿಸಿದರು ಆಕೆ. ಬಳಲಿದ ಮುಖ, ಚಿಂತೆಯಿಂದ ಆಳಕ್ಕಿಳಿದ ಕಣ್ಣು, ಕೊರಗಿ ಕಡ್ಡಿಯಾದ ದೇಹ, 10 ವರ್ಷ ಹೆಚ್ಚು ವಯಸ್ಸಾದವಳಂತೆ ಕಂಡಳು ಪ್ರಭಾ. ಇದೇನೇ ನಿನ್ನ ಅವತಾರ? ಏನಿಲ್ಲ ಆಂಟಿ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ. ಅದು ಸರಿ, ನೀನ್ ಯಾಕೆ ಕೆಲಸಕ್ಕೆ ಸೇರಿದೆ? ಮನೆಯಲ್ಲಿ ಕುಳಿತು ಏನು ಮಾಡಲಿ, ಹೊತ್ತು ಹೋಗೋದೇ ಕಷ್ಟ ಆಗಿತ್ತು, ಅದಕ್ಕೆ ಸೇರಿದೆ. ಅದಕ್ಕೆ ಸೇರಿದೆಯೋ ಅಥವಾ ಪ್ರಸಾದ್ ಕಾಟ ತಾಳಲಾರದೆ ಸೇರಿದೆಯೇ? ಅವರೇನು ಕಾಟ ಕೊಡ್ತಾರೆ ಆಂಟಿ, ಅವರ ಪಾಡಿಗೆ ಅವರಿದ್ದಾರೆ, ಆದರೂ ಆಗಾಗ ಹೊಡಿತಿರುತ್ತಾರೆ, ಜಗಳ ಆಡುತ್ತಿರುತ್ತಾರೆ ಎಂದು ನುಡಿದರು ಇಂದಿರಾರಾವ್. ಆಂಟಿ, ನನಗೆ ಎಲ್ಲ ಗೊತ್ತಮ್ಮ, ನೀನು ಎಲ್ಲ ಮುಚ್ಚಿಟ್ಟರೂ ನನಗೆ ಗೊತ್ತಾಗುತ್ತೆ, ಮಕ್ಕಳ ಬಾಯಲ್ಲಿ ಸುಳ್ಳು ಬರೋದಿಲ್ಲ. ನವೀನ್ ಎಲ್ಲ ಹೇಳಿಬಿಟ್ನಾ? ಅವನೇನು ಎಲ್ಲ ಹೇಳೋದು? ನೋಡಿದೀಯಾ ನಿನ್ನ ಬಾಯಲ್ಲಿಯೇ ಹೇಗೆ ಬಂತು? ಆಂಟಿ, ಸಂಸಾರ ಅಂದ ಮೇಲೆ ಎಲ್ಲ ಇದ್ದದ್ದೇ. ಆ ಮಗು ಮಾತನ್ನು ನಂಬಿ ನೀವು ಏನೇನು ಕಲ್ಪಿಸಿಕೋಬೇಡಿ. ಇಲ್ಲಮ್ಮ, ನಿನ್ನ ಮಾತನ್ನೇ ನಂಬುತ್ತೀನಿ. ಅವಳು ಅವರಿಗೆ ಕಾಫಿ ಮಾಡಿಕೊಟ್ಟಳು. ಯಾಕೋ ಅವರಿಗೆ ತುಂಬ ಬೇಸರವಾಗಿತ್ತು. ಪ್ರಭಾ, ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀನು ಪ್ರಾಮಾಣಿಕವಾಗಿ ಉತ್ತರ ಕೊಡ್ತೀಯಾ? ಆಂಟಿ, ಏನೇನೋ ಕೇಳಬೇಡಿ, ಸುಮ್ನಿರಿ. ಈ ಮದುವೆ ಮಾಡಿಸಿದ್ದಕ್ಕೆ ನೀನು ನನ್ನನ್ನು ನಿಜವಾಗಿಯೂ ಬೈಯುಕೊಳ್ಳುತ್ತಿದ್ದೀಯಾ ಅಲ್ಲವಾ? ನಾನೇ ಹೋಗಿ ಹೋಗಿ ನಿನ್ನ ತಲೆ ಮೇಲೆ ಚಪ್ಪಡಿ ಎಳೆದೇನೇನೋ? ಹೋಗಿ ಆಂಟಿ, ನನ್ನ ಹಣೆಯ ಬರಹಕ್ಕೆ ನೀವೇನ್ ಮಾಡ್ತೀರಾ? ನನಗೆ ಒಳ್ಳೆಯದಾಗಲಿ ಅಂತ ಮಾಡಿದಿರಿ, ನಿಮ್ಮದೇನು ತಪ್ಪು? ಪ್ರಭಾ ಪ್ರಭಾ ಎಂದು ಅವಳನ್ನು ತಬ್ಬಿಕೊಂಡು ಅತ್ತು ಬಿಟ್ಟರು ಇಂದಿರಾರಾವ್. ಪ್ರಭಾಳಿಗೂ ದುಃಖ ತಡೆಯಲಾಗಲಿಲ್ಲ.
ಆತ್ಮೀಯತೆ ಕಣ್ಣೀರ ಕೋಡಿಯನ್ನೇ ಹರಿಸಿತು. ಏನನ್ನೂ ನಿರ್ಧರಿಸಿದಂತೆ ಆಕೆ ನಾನಿನ್ನು ಬತ್ತೀನಿ ಕಣೆ ಎಂದುತ್ತಾ ಹೊರಟುಬಿಟ್ಟರು. ಇರಿ ಆಂಟಿ, ಹೋದರಾಯಿತು, ಇನ್ನೊಂದು ದಿವಸ ಬರೀನಿ ಎಂದು ಕುಂಕುಮ ಹಚ್ಚಿಕೊಂಡು ನಡೆದೇ ಬಿಟ್ಟರು. ಮರುದಿನ ಮನೆಗೆ ಬರುವಂತೆ ಪ್ರಸಾದ್ಗೆ ಫೋನ್ ಮಾಡಿದರು. ವಿಷಯ ಏನೆಂದು ತಿಳಿಯದೆ ಪ್ರಸಾದ್ ಆಫೀಸು ಮುಗಿದ ಕೂಡಲೇ ಇಂದಿರಾರಾವರವರ ಮನೆಗೆ ಬಂದ ಪ್ರಭಾಳ ಕಷ್ಟವನ್ನು ಸೂಕ್ಷ್ಮವಾಗಿ ವಿವರಿಸಿ ಅವಳನ್ನು ನೋಯಿಸಬಾರದೆಂದು ಸಲಹೆ ಮಾಡಿದರು. ಮದುವೆಗೆ ಮೊದಲು ಕೊಟ್ಟ ಮಾತನ್ನು ಜ್ಞಾಪಿಸಿದರು. ಪ್ರಸಾದ್ಗೆ ಆಕೆಯ ಉಪದೇಶದಿಂದ ಅವಮಾನವಾಗಿ ತಲೆ ತಗ್ಗಿಸುವಂತಾಯಿತು. ಜೊತೆಗೆ ಪ್ರಭಾಳ ಮೇಲೆ ಕೋಪವೂ ಉಕ್ಕಿತು. ಅವರ ಮುಂದೆ ಯಾವ ಮಾತೂ ಆಡಲಿಲ್ಲ. ಅವರ ಮಾತು ಕೇಳಿ ಸುಮ್ಮನೆ ಎದ್ದು ಬಂದ. ಪ್ರಭಾ ಆಗ ತಾನೇ ಆಫೀಸಿನಿಂದ ಬಂದು ಅಡುಗೆಗಿಟ್ಟಿದ್ದಳು. ಏಯ್ ಮಾರಿ, ನಿನಗೇನೆ ನಾನು ಕೆಡುಕು ಮಾಡಿದ್ದು? ಅವನ ಮಾತಿನ ತಲೆಬುಡವರಿಯದ ಅವಳು ಕಕ್ಕಾಬಿಕ್ಕಿಯಾದಳು. ಕಂಡ ಕಂಡವರ ಎದುರಲ್ಲೆಲ್ಲ ಗಂಡನ್ನ ಬೈಯುತ್ತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಆ ಹೆಮ್ಮಾರಿ ನನಗೆ ಉಪದೇಶ ಕೊಡ್ತಾಳೆ, ಮದುವೆಗೆ ಮುಂಚೆ ಹಾಗಂದೆ ಹೀಗಂದೆ ಅಂತ ಜ್ಞಾಪಿಸಿ ಬುದ್ಧಿ ಹೇಳ್ತಾಳೆ. ಅವಳಿಗೆ ಯಾರೋ ಇವರಿಗೆ ಉಪದೇಶ ಮಾಡಿದ್ದಾರೆ ಎಂಬುದರ ಅರಿವಾಯಿತು. ಕೂಡಲೇ ನೆನಪಾದದ್ದು ಇಂದಿರಾರಾವರ ಮುಖ. ಅವಳಿಗೆ ಏನು ಹೇಳಿದೆ ಬೊಗುಳು? ನಾನು ಯಾರಿಗೂ ಏನೂ ಹೇಳಿಲ್ಲ. ನೀನು ಹೇಳದೆ ಅವಳಿಗೆ ಹೇಗೆ ಗೊತ್ತಾಯಿತು? ಮಗನತ್ತ ಕೈ ತೋರಲು ಪ್ರಭಾಳಿಗೆ ಮನಸ್ಸಾಗಲಿಲ್ಲ.
ತಾನು ಅವನ ಹೆಸರು ಹೇಳಿದರೆ ಅವನನ್ನು ಹೊಡೆಯುತ್ತಾರೆಂದು ತಿಳಿದು ಮೌನದ ಮೊರೆಹೊಕ್ಕಳು. ಏನೂ ಹೇಳಲಿಲ್ಲ ಅಂದ ಮೇಲೆ ಮುಗೀತು, ಇಷ್ಟಕ್ಕೂ ಯಾರು ನಿಮಗೆ ಏನೆಂದರು? ಅವಳೇ ಇದ್ದಾರಲ್ಲ ತಲೆಹಿಡುಕಿ, ಅವಳ ಹೇಳಿದ್ದು. ನಿನ್ನನ್ನು ನನಗೆ ಕಟ್ಟಿ ಉದ್ಧಾರ ಮಾಡಿದಳಲ್ಲ ಅವಳು. ಪೊಲೀಸಿಗೆ ಕಂಪ್ಲೇಂಟ್ ಕೊಡುತ್ತಾಳಂತೆ, ಕೊಡಲಿ, ನಂಗೇನು? ನಾನು ಅವರ ಕೈಯಲ್ಲೇ ಏನೂ ಹೇಳಲಿಲ್ಲ. ನೀನು ಏನೂ ಹೇಳಿಲ್ಲದೆ ಅವಳು ನನ್ನನ್ನು ಕರೆಸಿದ್ದಳೇನು ಕಳ್ಳಲೌಡಿನ ತಂದು? ಇನ್ನೊಂದು ಸಾರಿ ಅವಳನ್ನ ಮನೆಗ ಸೇರಿಸಿದೆಯೋ ನಿನ್ನನ್ನು ಏನು ಮಾಡುತ್ತೀನಿ ನೋಡು, ಹಲ್ಕ ಸಹವಾಸ ಎನ್ನುತ್ತಾ ಅನಾಮತ್ತು ಅವಳನ್ನು ನೂಕಿದ. ಪ್ರಭಾ ಅಷ್ಟು ದೂರ ಬಿದ್ದಳು. ಗಹಗಹಿಸಿ ನಕ್ಕ. ನನ್ನ ಹೆಂಡತಿನ ಹೊಡೆದು ಸಾಯಿಸ್ತೀನಿ ಇವಳ್ಯಾರು ಕೇಳೋದಕ್ಕೆ, ಹುಚ್ಚನಂತೆ ಕೂಗಿದ. ಪ್ರಭಾ ಬೆದರಿದಳು. ಅವಳ ಹೆದರಿದ ಮುಖ ಕಂಡು ಅವನಿಗೆ ತೃಪ್ತಿ. ನಿನ್ನನ್ನು ಗದರಿಕೆಯಲೇ ಇಟ್ಟಿರಬೇಕು, ಇಲ್ಲದಿದ್ದರೆ ಬಾಲ ಬಿಚ್ಚುತ್ತೀಯ. ನಾನು ನಿನಗೆ ಸಲಿಗೆ ಕೊಟ್ಟಿದ್ದು ತಪ್ಪು. ಮೊಣಕೈಗೆ ಏಟು ತಗಲಿ ನೋಯುತ್ತಿತ್ತು. ಅವನು ಬೈಯುತ್ತಲೇ ಇದ್ದ. ಅಷ್ಟು ಹೊತ್ತಿಗೆ ಯಾರೋ ಕೂಗಿದಂತಾಗಲು ಹೊರಗೆದ್ದು ಹೋದ. ಪ್ರಭಾ ಇನ್ನೂ ಬಿಕ್ಕಳಿಸುತ್ತಲೇ ಇದ್ದಳು. ಬನ್ನಿ ಬನ್ನಿ ಎಂಬ ಸ್ವರಕ್ಕೆ ಯಾರೋ ಬಂದಿರಬಹುದೆಂದು ಊಹಿಸಿ ಅಡಿಗೆ ಮನೆಗೆ ಹೋದಳು. ಯಾರೊಂದಿಗೋ ಮಾತನಾಡುತ್ತಾ ಕುಳಿತುಬಿಟ್ಟ. ಸದ್ಯ ಎಂದುಕೊಂಡು ಬಂದವರಿಗೆ ಮನಸ್ಸಿನೆಯೇ ವಂದಿಸಿದಳು. ಜಗಳ ಅಷ್ಟಕ್ಕೆ ಮುಕ್ತಾಯವಾಯಿತು. ಅವನು ಹಣ ತೆಗೆದುಕೊಂಡಿದ್ದರಿಂದ ಅವಳು ಆ ತಿಂಗಳು ಪೂರ ತುಂಬಾ ಕಷ್ಟಪಡಬೇಕಾಯಿತು. ಮುಂದಿನ ತಿಂಗಳು ತುಂಬಾ ಎಚ್ಚರ ವಹಿಸಿದಳು. ಅವನಿಗೆ ಸಿಗುವಂತೆ ಹಣವಿಡಲಿಲ್ಲ. ಆ ದಿನವೆಲ್ಲ ಅವಳು ತೀರಾ ಅನ್ಯಮನಸ್ಕಳಾಗಿದ್ದಳು. ಅವಳ ಗಂಡ ರಾಜು ಅವಳನ್ನ ಅಗಲಿದ ದಿನವದು. ತನ್ನ ಗಂಡನ ನೆನಪಿಗಾಗಿ ಅವಳು ಆ ದಿನ ಏನನ್ನೂ ತಿನ್ನುತ್ತಿರಲಿಲ್ಲ. ಬೆಳಿಗ್ಗೆ ಮಧ್ಯಾಹ್ನ ಒಂದು ಲೋಟ ಕಾಫಿಯಷ್ಟೇ. ಆ ವಿಚಾರವನ್ನು ಯಾರ ಬಳಿಯೂ ಹೇಳದೆ ರಹಸ್ಯವಾಗಿಟ್ಟಿದ್ದಳು. ತನ್ನೊಂದಿಗೆ ಬಾಳಿ ಬದುಕಿದ ಪ್ರತಿಗಾಗಿ ಮೌನವಾಗಿ ಸಲ್ಲಿಸುವ ಆ ಮಾನಸ ಪೂಜೆ ಗೋಪ್ಯ.
ಆ ದಿನ ಸಂಜೆ ಅಪರೂಪಕ್ಕೆ ಬೇಗ ಬಂದ ಪ್ರಸಾದ್. ಅವಳಿಗೆ ಅಚ್ಚರಿಯಾದರೂ ತೋರ್ಪಡಿಸಲಲ್ಲ. ಪ್ರಭಾ, ನಿನಗೊಂದು ಗುಡ್ ನ್ಯೂಸ್. ಗಂಡ ಖುಷಿಯಾಗಿರುವುದನ್ನು ಕಂಡು ಅವಳಿಗೆ ವಿಸ್ಮಯ. ಏನು ಸಮಾಚಾರ? ನನಗೆ ಪ್ರಮೋಷನ್ ಸಿಕ್ಕಿತು. ಹೌದಾ, ಇರಿ, ದೇವರಿಗೆ ತುಪ್ಪದ ದೀಪ ಹಚ್ತೀನಿ ಎಂದು ಒಳಗೆದ್ದು ಹೋದಳು. ಸ್ವೀಟ್ ಖಾರ ಎಲ್ಲಾ ತಂದಿದ್ದೀನಿ ಎಂದು ಲಾಡುವೊಂದನ್ನು ಬಾಯಿಗೆ ತುರುಕಿದಾಗ ಅವಳಿಗೆ ಸಂದಿಗ್ಧ. ಬೇಡ ಬೇಡ ಕೊಸರಿದಳು. ಯಾಕೆ, ನಾನು ಪ್ರೀತಿಯಿಂದ ಕೊಟ್ಟಿದ್ದು ತಿನ್ನಲವೇನೋ? ತನ್ನವರು ಸ್ವರ್ಗ ಸೇರಿದ ದಿನ ತಾನು ಸಂತೋಷದಿಂದ ಸಿಹಿ ತಿನ್ನುವುದೇ? ಆದರೆ ಪ್ರಸಾದ್ ಬಿಡಬೇಕಲ್ಲ. ಯಾಕೆಂದು ತಿಳಿದರೆ ರಂಪವಾಗುತ್ತದೆ. ಮಾತನಾಡದೆ ಕಷ್ಟಪಟ್ಟು ನುಂಗಿದಳು. ನನ್ನ ಕ್ಷಮಿಸಿ, ನಾನು ಅಸಹಾಯಕಳು ಎಂದು ಅವಳ ದನಿ ರಾಜನ ಕ್ಷಮೆ ಬೇಡಿತು. ಕಣ್ಣಿನಲ್ಲಿ ನೀರು ಬಂದು ಗಂಟಲು ಬಿಗಿಯಿತು. ಯಾಕೆ ಕಣ್ಣೀರು ಪ್ರಭಾ? ಅದು ಕಣ್ಣೀರಲ್ಲ, ಆನಂದ ಬಾಷ್ಪ. ಹೌದಾ ಚಿನ್ನ ಎಂದು ಅವಳನ್ನು ಬರಸೆಳೆದ. ದುಃಖ ಸಂತೋಷಗಳ ಸಮ್ಮಿಳನ ಅವಳಿಗೆ. ಆನಂದದ ಕಣ್ಣೀರೋ ದುಃಖದ ಕಂಬನಿಯೋ, ಒಟ್ಟಿನಲ್ಲಿ ಎರಡೂ ಮಿಳಿತವಾಗಿ ಅವಳೇ ಏನೆಂದು ಅರ್ಥೈಸಲಾರದವಳಾಗಿದ್ದಳು. ಹಾಗಾದರೆ ನಿಮಗೆ ಸಂಬಳ ಜಾಸ್ತಿಯಾಗುತ್ತಾ? ಸ್ವಲ್ಪ ಆಗುತ್ತೆ. ಈ ಸಾರಿ ಖಂಡಿತ ಶೇರ್ನಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಥವಾ ಯಾವುದಾದರೂ ಬಿಸ್ನೆಸ್ ಶುರು ಮಾಡ್ತೀನಿ. ಅವನು ಹಾಗೆನ್ನುತ್ತಲೇ ಅವಳ ಹೃದಯ ಢವಢವಿಸಿತು. ಪುನಃ ಹಣಕ್ಕೆ ಪೀಠಿಕೆ. ಏನಾದರೂ ತಾನು ಜಗ್ಗಬಾರದು ಎಂದು ನಿಶ್ಚಯಿಸಿಕೊಂಡಳು. ನಿಮಗೆ ಸಂಬಳ ಜಾಸ್ತಿಯಾಗುತ್ತಲೇ ಧಾರಾಳವಾಗಿ ಪ್ರಾರಂಭ ಮಾಡಬಹುದು. ಹೇಗಿದ್ದರೂ ಮನೆಯ ಸಮಸ್ತ ವ್ಯವಹಾರ ನಾನು ನೋಡಿಕೊಳ್ಳುತ್ತಿದ್ದೀನಲ್ಲ. ಅದನ್ನು ಹೇಳೋದಕ್ಕೆ ನೀನೇ ಆಗಬೇಕಾ? ತುಂಬ ಬುದ್ಧಿವಂತೆ, ದೊಡ್ಡ ಸಲಹೆ ಕೊಟ್ಟುಬಿಟ್ಟಳು, ವ್ಯಂಗ್ಯವಾಗಿ ನುಡಿದ. ಆದರೆ ಅವಳ ನಿರೀಕ್ಷೆಯಂತೆ ಅವನು ಮತ್ತೆ ಮತ್ತೆ ಹಣಕ್ಕಾಗಿ ಕಾಡಲಿಲ್ಲ ಅಥವಾ ಜಗಳವಾಡಲೂ ಇಲ್ಲ. ಒಳಗುಟ್ಟು ಏನಿರಬಹುದು? ಇಷ್ಟು ಹೊತ್ತಿಗೆ ರಾಗ ಪ್ರಾರಂಭವಾಗಬೇಕಿತ್ತು. ಏನೋ ಸಂಚು ನಡೆಸುತ್ತಿದ್ದಾನೆ ಎಂಬುದು ಅರಿವಾಗಿತ್ತು. ಅವನು ಹಾಗೆಲ್ಲ ಎಂದೂ ಸುಮ್ಮನಾಗುವವನಲ್ಲ. ರಾತ್ರಿ ನವೀನನನ್ನು ಮಲಗಿಸಿ ಮಂಚವೇರಿದಾಗ ಅವನು ಅವಳನ್ನು ಗಾಢವಾಗಿ ತಬ್ಬಿಕೊಂಡಿದ್ದ. ಪ್ರಭಾ, ನಿದ್ರೆ ಬಂತಾ? ನಿದ್ರೆ ಬಂದಿದ್ದರೂ ಬಂದಂತೆ ನಟಿಸಿದಳು. ಅವನು ಅವಳಿಗೆ ತೊಂದರೆ ಕೊಡಲಿಲ್ಲ. ಬೆಳಗಿನಿಂದ ದುಡಿದು ಆಯಾಸವಾದುದರಿಂದ ಕೊಂಚ ಹೊತ್ತಿನಲ್ಲಿಯೇ ಪ್ರಭಾ ನಿದ್ರೆಯ ಆಳಕ್ಕಿಳಿದಳು. ಮಧ್ಯರಾತ್ರಿಯಲ್ಲಿ ಏನೋ ಸಪ್ಪಳವಾದಂತಾಗಿ ಎಚ್ಚರವಾಯಿತು. ಅಯ್ಯೋ, ಹಾಲು ಮುಚ್ಚಿಡುವನ್ನೇ ಮರೆತಿದ್ದೆ, ಬೆಕ್ಕು ಬಂದಿರಬಹುದು ಎಂದು ಗಡಿಬಿಡಿಸಿ ಎದ್ದಳು. ಪಕ್ಕದಲ್ಲಿ ಗಂಡನಿಲ್ಲ. ಹಾಗಾದರೆ ಅವರೇ ಎದ್ದು ಏನೋ ಶಬ್ದ ಮಾಡುತ್ತಿದ್ದಾರೆ ಎಂದು ಮತ್ತೆ ಮಲಗಿದಳು. ತನ್ನ ಸೂಟ್ಕೇಸೆಳೆದ ಸದ್ದು. ಯಾಕೋ ಅನುಮಾನವಾಯಿತು. ಎದ್ದು ಅವಳು ಬರುವುದಕ್ಕೂ ಪ್ರಸಾದ್ ಒಡವೆಯ ಬಾಕ್ಸನ್ನು ತೆಗೆದುಕೊಂಡು ಲಗುಬಗೆಯಿಂದ ಹೊರಬರುವುದಕ್ಕೂ ಸರಿಹೋಯಿತು. ಏನು ಮಾಡುತ್ತಿದ್ದೀರಿ? ದೀಪ ಹಾಕಿ ಕೂಗಿವಳು. ತನ್ನ ಗುಟ್ಟು ಬಯಲಾದುದಕ್ಕೆ ಅರೆಕ್ಷಣ ಕಂಪಿಸಿದನಾದರೂ ಮರುಕ್ಷಣ ಗಟ್ಟಿಯಾದ. ಸ್ವಲ್ಪ ದುಡ್ಡು ಬೇಕಾಗಿತ್ತು, ಅದಕ್ಕೆ ಒಂದೆರಡು ಒಡವೆ ತಗೊಂಡಿದ್ದೀನಿ, ಧೈರ್ಯವಾಗಿ ನುಡಿದ. ಪ್ರಭಾಳಿಗೆ ರೇಗಿ ಹೋಯಿತು. ಕಳ್ಳತನ ಮಾಡಿರುವುದಲ್ಲದೆ ಕೃತಕ ನೇರ ಸಮರ್ಥನೆ. ಯಾರನ್ನು ಕೇಳಿ ತಗೊಂಡಿರಿ? ಕೊಡಿ ಇಲ್ಲಿ, ಕೈಯಿಂದ ಕಿತ್ತುಕೊಂಡಳು. ನನ್ನ ಮನೆ ವಾಸ್ತುನ ತಗೊಳ್ಳೋದಕ್ಕೆ ಯಾರನ್ನ ಯಾಕೆ ಕೇಳಬೇಕು? ನಿಮ್ಮ ಮನೆ ವಸ್ತು ಅಂತ ಹೇಳಿಕೊಳ್ಳೋದಕ್ಕೆ ನಾಚಿಕೆಯಾಗಬೇಕು ನಿಮಗೆ. ನಿಮ್ಮದೇ ಆಗಿದ್ದಿದ್ದರೆ ಈ ಅಪರಾತ್ರಿಯಲ್ಲಿ ಎಲ್ಲರೂ ಮಲಗಿರುವಾಗ ಕದಿರುವ ಅವಶ್ಯಕತೆಯೇ ಈಗ ಕೊಡ್ತೀಯೋ ಇಲ್ಲವೋ? ಕೊಡಲ್ಲಾರಿ, ಏನು ಮಾಡ್ತೀರಿ? ಅದು ನನ್ನ ಮಗನದು, ಧೈರ್ಯವಾಗಿ ನುಡಿದಳು. ಎಲ್ಲಕ್ಕೂ ಸಿದ್ಧವಾಗಿರುವಂತಿತ್ತು ಅವಳ ಮಾತಿನ ವರಸೆ. ಬೇಡ ಪ್ರಭಾ, ನನ್ನನ್ನು ರೇಗಿಸಬೇಡ. ನೀವು ಈ ಮಟ್ಟಕ್ಕೆ ಇಳಿತೀರಿ ಅಂತ ನಾನು ತಿಳಿದುಕೊಂಡಿರಲಿಲ್ಲ. ಯೋಗ್ಯತೆ ಇದ್ದರೆ ದುಡಿದು ಗಳಿಸಬೇಕು. ಅದು ಬಿಟ್ಟು ಈ ಕಳ್ಳತನ? ಛೀ, ನಿನ್ನನ್ನ ಸಾಕೋದಕ್ಕಲ್ಲ. ಏನೋ ನನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ಅಂತ. ನಾನೇನು ನಿಮಗೆ ಸಹಾಯನೇ ಮಾಡುತ್ತಿಲ್ಲವೇನೋ? ದುರಾಸೆ ಜನರಿಗೆ ಎಷ್ಟು ಮಾಡಿದರೂ ಕಡಿಮೆನೆ. ಹೌದು ಕಣೆ, ನಿನಗೆ ನಾನು ಕೊಟ್ಟಿರುವ ರಕ್ಷಣೆಗೆ ನೀನೇನು ಕೊಟ್ಟರೂ ಕಡಿಮೆನೆ. ನನ್ನ ಫ್ರೆಂಡ್ರೆಲ್ಲ ಹೇಳಿದ್ರು ನೀನು ರಂಭೆ ಊರ್ವಶಿ ಅಂತ. ಅವರೆಲ್ಲ ನಿನ್ನ ಮೇಲೆ ಕಣ್ಣು ಹಾಕಿದ್ರು. ನಾನು ಸ್ವಲ್ಪ ಸಡಿಲವಾಗಿದ್ದರೂ ನಿನ್ನನ್ನು ಚಿಂದಿ ಚಿಂದಿ ಮಾಡುತ್ತಿದ್ರು. ಆದರೆ ನಾನೊಬ್ಬ ನಿಂತು ನಿನ್ನ ಮಾನ ಮರ್ಯಾದೆ ಕಾಪಾಡಿದ್ದೀನಿ. ನಾನು ನಿನ್ನ ಮದುವೆಯಾಗದಿದ್ದರೆ ನೀನು ಮೈಮಾರಿ ಜೀವನ ಮಾಡಬೇಕಾಗಿತ್ತು. ಥೂ, ನಾಚಿಕೆಯಾಗಬೇಕು ನಿಮ್ಮ ಜನ್ಮಕ್ಕೆ. ಫ್ರೆಂಡ್ಸ್ ಅಂತೆ ಫ್ರೆಂಡ್ಸ್, ಕೈ ಹಿಡಿದ ಹೆಂಡತಿಗೆ ರಕ್ಷಣೆ ಕೊಡೋದಂತೆ. ಅದು ನಿಮ್ಮ ಧರ್ಮ. ಯಾರೋ ನಿಮ್ಮ ಹೆಂಡತಿ ಮೇಲೆ ಕಣ್ಣು ಹಾಕಿದ್ದನ್ನ ಹೇರುವ ನೀವೆಂತಹ ಗಂಡಸು.